ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಮೂರನೇ ಅವಧಿಗಾಗಿ ಪ್ರಧಾನಮಂತ್ರಿಯಾಗಲು ಸಜ್ಜಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ದೇಶಾದ್ಯಂತ ಲೋಕಸಭಾ ಚುನಾವಣೆ ಎದುರಿಸಲು ಈಗಾಗಲೇ ಭಾರೀ ತಯಾರಿ ಮಾಡಿಕೊಂಡಿರುವಂಥದ್ದು. ಯಾವ ವಿಷಯಗಳನ್ನ ಎತ್ತಬೇಕು, ಯಾವ ವಿಷಯಗಳನ್ನ ಜನರ ಸಮೀಪ ಹೋಗ್ಬೋದು, ಜನರು ನಮ್ಮನ್ನು ಮತ್ತೆ ಹೊಳ್ಳೆ ಹೆಂಗೆ ಆರಿಸ್ಬೋದು ಅನ್ನೋದನ್ನೆಲ್ಲ ನೀಲನಕ್ಷೆ ಈಗಾಗಲೇ ರೆಡಿಯಾಗಿ ಇಟ್ಟುಕೊಂಡಂಥದ್ದನ್ನು ನಾವು ನೀವೆಲ್ಲ ನೋಡ್ತಾನೇ ಇದ್ದೀವಿ. ಈಗಾಗಲೇ ವಿವಿಧ ರಾಜ್ಯಗಳಲ್ಲಿ 195 ಅಭ್ಯರ್ಥಿಗಳನ್ನು ಘೋಷಣೆ ಈಗಾಗಲೇ BJP high command ಮಾಡಿರುವಂಥದ್ದು. ಆದರೆ ದೇಶಾದ್ಯಂತ ಈ ಚುನಾವಣೆ ಅವರಿಗೆ ಈಜಿ ಅನಿಸಿದ್ರು ಕೂಡ ಕರ್ನಾಟಕದಲ್ಲಿ ಮಾತ್ರ ಸ್ವಲ್ಪ ಕಠಿಣ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅವರ ಪ್ರತಿಸ್ಪರ್ಧಿಯಾಗಿರ್ತಕ್ಕಂಥ INDIA ಒಕ್ಕೂಟ ವಿವಿಧ ರಾಜ್ಯಗಳಲ್ಲಿ ಈಗಾಗಲೇ ಒಡೆದು ಹೋಗಿತ್ತು, ಮೈತ್ರಿಗಳೆಲ್ಲ ಪಲ್ಲಟಾಗಿದ್ದು. ಅದು ಮಮತಾ ಬ್ಯಾನರ್ಜಿ ಇರ್ಬೋದು, ಅಖಿಲೇಶ್ ಯಾದವ್ ಇರ್ಬೋದು, ಕೇಜ್ರಿವಾಲ್ ಇರ್ಬೋದು, ಇವರೆಲ್ಲರನ್ನೂ ಕೂಡ ಮತ್ತೆ ಒಂದೇ ಛತ್ರದ ಅಡಿಯಲ್ಲಿ ಬಂದಿರುವಂಥದ್ದು. ಅವರೆಲ್ಲ ಮತ್ತೆ ರೀಬಿಲ್ಟ್ ಆಗ್ತಾ ಇದೆ, ಹೊಂದಾಣಿಕೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ BJPಯಿಂದ ಗೆಲ್ಲುವ ಪ್ರತಿಯೊಂದು ಸೀಟುಗಳು ಬಹಳ ಮಹತ್ವ ಅಂಥೇಳಿ ಅವರ ತಿಳ್ಕೊಂಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಗೆಲುವಿನ ಮಧ್ಯೆ ತಮ್ಮ ಪಕ್ಷದ ಗೆಲುವು ಹೆಚ್ಚು ಕಡಿಮೆ ಆಗಬಾರ್ದು ಅನ್ನುವ ರೀತಿಯಲ್ಲಿ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಭಾರಿ ಇಂಪಾರ್ಟೆನ್ಸ್, ಭಾರಿ ಅಳೆದು ತೂಗಿ ವಿಚಾರ ಮಾಡಿ ಅಭ್ಯರ್ಥಿಗಳನ್ನು ಹಾಕುವ ತಯಾರಿಯಲ್ಲಿ ತೊಡಗಿದ್ದಾರಂತ ಹೇಳ್ಬೋದು. ಯಾಕಂದರೆ ಈಗಾಗಲೇ ಜನರ ಕಣ್ಣಿನೊಳಗ ಬೇಡವಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನ ತೆಗೆದು ಅವರ ಜಾಗದಾಗ ಹೊಸ ಅಭ್ಯರ್ಥಿಗಳನ್ನ ಹಾಕಲಿಕ್ಕೆ ಪಕ್ಷ ಭಾರಿ ತಯಾರಿಯನ್ನು ಶುರು ಬಿಟ್ಕೊಂಡಿದೆ. ಅದರಲ್ಲೂ ಬೆಳಗಾವಿ ಜಿಲ್ಲೆಯ BJP ಪಕ್ಷವನ್ನು ಕಬ್ಜಾ ತೆಗೆದುಕೊಂಡಿರ್ತಕ್ಕಂಥ Jarkiholi ಕುಟುಂಬದ ಒಡ್ಡೋಲಗದಲ್ಲಿ ಯಾವ ಅಭ್ಯರ್ಥಿಗಳನ್ನ ಹಾಕಿದರೆ ನಮ್ಮ ಬೆಳಗಾವಿ ಲೋಕಸಭಾ ಕ್ಷೇತ್ರ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಕೂಡ ಪಕ್ಷ ಇರುವಂಥದ್ದು. ಯಾಕಂದರೆ 2004ರಿಂದ BJP ಪಕ್ಷದ ತೆಕ್ಕೆಯಲ್ಲಿ ಇರ್ತಕ್ಕಂಥ ಈ ಬೆಳಗಾವಿ ಕ್ಷೇತ್ರ ತಪ್ಪಿ ಕಾಂಗ್ರೆಸ್ ಕಡೆ ಹೋಗಬಾರ್ದು. ಯಾಕಂದರೆ ಕಳೆದ ಸಾರಿ ಉಪಚುನಾವಣೆಯಲ್ಲಿ ಕೇವಲ ಕಾಂಗ್ರೆಸ್ ಪಕ್ಷ 5,000 ಮತಗಳಿಂದ ಮಾತ್ರ ಸೋತಿರುವಂಥದ್ದು ಸ್ನೇಹಿತರೆ. ಈ ಸಾರಿ ಅದಾಗಬಾರ್ದು, ಅದೇನಾರ ಆದ್ರೆ ನಮ್ಮ ತೆಕ್ಕೆಗೆ ಬರಬೇಕು, ನಮ್ಮ ಪಕ್ಷದಲ್ಲಿ ನಮ್ಮ ಕಬ್ಜಾದಲ್ಲಿ ಕ್ಷೇತ್ರ ಉಳಿಬೇಕು ಅನ್ನೋ ಲೆಕ್ಕಾಚಾರವನ್ನು ಅಳೆದು ತೂಗಿ ಅಳೆದು ತೂಗಿ ಯೋಜನೆಯನ್ನು ಹಾಕ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗೆ ನೋಡಿದರೆ ಮೋದಿ ಅಲಿ ಒಳಗೆ ಗೆದ್ದು MP ಆಗಲಿಕ್ಕೆ ತಯಾರಿಗಿರುವ ಅಭ್ಯರ್ಥಿಗಳ ಸಂಖ್ಯೆ ಹನುಮಂತನ ಬಾಲದಂತೆ ಭಾಳ ದೊಡ್ಡದಾಗೇ ಇರುವಂಥದ್ದು ಬೆಳಗಾವಿ ಕ್ಷೇತ್ರದಲ್ಲಿ. ಅದರಲ್ಲೂ ಅಳೆದು ತೂಗಿ ಸೋಸಿ ತೆಗೆದ್ರೆ ಒಂದು 4-5 ಜನ ಮಾತ್ರ ಈಗ ಹೊಂಡ್ತಾ ಇರುವಂಥದ್ದು. ಮೊದಲ ಸ್ಥಾನದಲ್ಲಿ ಅರಬಾವಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಾಲಚಂದ್ರ Jarkiholi ಅವರಿದ್ದರೆ, ಎರಡನೇ ಸ್ಥಾನದಾಗ ಅಲ್ಲಿ ರಾಜ್ಯಸಭಾ ಸದಸ್ಯರಾಗಿರಂಥ ಈರಣ್ಣ ಕಡಾಡಿ ಅವರಿದ್ದಾರೆ, ಮಾಜಿ MLC Mahantesh Kavatagimath ಅವರಿದ್ದಾರೆ, ಹಾಗೆಯೇ ಅಂಗಡಿ ಕುಟುಂಬ ಹಾಲಿ ಸಂಸದೆಯಾಗಿರ್ತಕ್ಕಂಥ ಮಂಗಲಾ ಅಂಗಡಿಯವರ ಪುತ್ರಿ ಶ್ರದ್ಧಾ ಶೆಟ್ಟರ್ ಕೂಡ ಇದ್ದಾರೆ. ಕಾರ್ಯಕರ್ತರ ಕೋಟಾದಲ್ಲಿ ಮಹಾಂತೇಶ್ ವಕ್ಕುಂದವರು ಇದ್ದಾರೆ. ಇದೆಲ್ಲದರ ಮಧ್ಯೆ ಇವ್ರನ್ನೆಲ್ಲ ಬಿಟ್ಟ ಹೈಕಮಾಂಡ ಯಾರ ಮೇಲೆ ಅಭಯಹಸ್ತ ನೀಡ್ತೈತಿ, ಯಾರನ್ನ ಸಡನ್ನಾಗಿ ಅವರಿಗೆ ಅಭಯಹಸ್ತ ನೀಡಿ ಟಿಕೆಟ್ ಕೊಟ್ಟು ಕಳಿಸ್ತೈತಿ ಅನ್ನೋ ಅನುಮಾನ ಇರುವಂಥದ್ದು ಸ್ನೇಹಿತರೆ. ಆದರೆ ಈಗ ಬಂದಿರುವಂಥ ಹೊಸ ಸುದ್ದಿ ಪ್ರಕಾರ ಬೆಳಗಾವಿ ಕ್ಷೇತ್ರದ ಟಿಕೆಟ್ ಸಲುವಾಗಿ ಯಾರ್ಯಾರ ಆಕಾಂಕ್ಷಿಗಳಿದ್ರು, ಯಾರು ಮಾಡಿದ್ರೆ ಚಲೋ ಆಕತಿ ಅನ್ನೋ ಒಂದು ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನು ಈಗಾಗಲೇ ಕೇಂದ್ರಕ್ಕೆ ಕಳಿಸಿದ್ದಾರೆ ಅನ್ನುವಂಥದ್ದು ಸ್ನೇಹಿತರೆ. ಅದರ ಪ್ರಕಾರ ಜಿಲ್ಲಾ BJP committee ಕೇವಲ 2 ಹೆಸರುಗಳನ್ನು ಮಾತ್ರ ಕೇಂದ್ರಕ್ಕೆ ಕಳಿಸಿದೆ ಅಂತೇಳಿ ಸುದ್ದಿ ನಮಗೆ ಲಭ್ಯವಾಗಿರುವಂಥದ್ದು. ಹಾಗಾದ್ರೆ ಅವರು 2 ಹೆಸರುಗಳು ಯಾರ, ಯಾವ ಅಭ್ಯರ್ಥಿಗಳು, ಯಾರನ್ನ ಜಿಲ್ಲಾ BJP committee ಕಳಿಸಿರುವಂಥದ್ದು ಅಥವಾ ಈ ಹಿಂದೆ ಏನು ವೀಕ್ಷಕರು ಬಂದಿದ್ದಾರೆ ಅವ್ರ ಮುಂದೆ ಹೇಳಿರುವಂಥದ್ದು ಅನ್ನೋದನ್ನು ನೋಡ್ಲಿಕ್ಕೆ ಹೊರಟ್ರೆ ನಮಗೆ ಫಸ್ಟ್ ಹೆಸರು ಕಾಣೋದನ್ನು ಅರಭಾವಿ ಕ್ಷೇತ್ರದ ಶಾಸಕ ಬಾಲಚಂದ್ರ Jarkiholi ಅವರು. ಇನ್ನು ಎರಡನೇ ಹೆಸರ ಶ್ರದ್ಧಾ ಶೆಟ್ಟರ್ದವರು, ಮಂಗಲಾ ಅಂಗಡಿಯವರ ಪುತ್ರಿ, ಜಗದೀಶ್ ಶೆಟ್ಟರ್ ಅವರ ಸೊಸೆ ಶ್ರದ್ಧಾ ಶೆಟ್ಟರ್ ಅನ್ನೋ. ಸ್ನೇಹಿತರೆ, ನಾವು ಕಳೆದ 6 ತಿಂಗಳಿಂದ ಹೇಳ್ತಾನೆ ಬಂದಿದ್ದೀವಿ, ಈ ಸಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ Jarkiholi ಕುಟುಂಬ ಭಾರಿ ತಯಾರಿಯನ್ನು ಮಾಡ್ತಾ ಇರುವಂಥದ್ದು. ನೀವು ನೋಡಬೇಕಾದ್ರೆ ಅವ್ರು ಯಾವ ರೀತಿ ತಯಾರು ಮಾಡ್ತಾ ಇದ್ದಾರೆ ಮತ್ತು ಅದಕ್ಕೆ ಗಚ್ಚಾಗಿ ನಿತ್ತ ಬಿಡ್ತಾರೋ. ಬಟ್ ಈಗ ಅವ್ರು ಏನೋ ಸುದ್ದಿ ಬಿಟ್ಟು ಕೊಡೋಂಗಿಲ್ಲ, ಅವ್ರು ಇಲ್ಲ ಅಂತ ವಾದಿಸ್ತಾರೋ ಅಂಥೇಳಿ ಇದರಲ್ಲಿ 4-5 ವಿಡಿಯೋಗಳನ್ನ ಕೂಡ ನಾವು ಈಗಾಗಲೇ ಮಾಡಿದ್ದೀವಿ. ಅದನ್ನು ನೀವು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಅದರ ಲಿಂಕ್ ಕೊಟ್ಟಿದ್ದೀವಿ, ಅದನ್ನು ನೀವು ನೋಡ್ಬೋದು. ಯಾವ ಟೈಮ್ನಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ತಯಾರು ಮಾಡ್ಕೊಂಡಾರೋ, ಯಾರು ಏನು ಹೇಳ್ಯಾರೋ ಅನ್ನೋದನ್ನು. ಯಾಕಂದ್ರೆ ಅವ್ರ ಕುಟುಂಬದಾಗೂ ಕೂಡ ಬಾಲಚಂದ್ರ Jarkiholi ಅವರೇ ಅಭ್ಯರ್ಥಿ ಆಗ್ತಾರಂತೂ ಕೂಡ ನಾವು ಹೇಳಿದ್ವು. ಯಾಕಂದ್ರೆ ಆ ಅನುಮನೆ ಅವ್ರು ತಯಾರಿ ಮಾಡ್ತಾಯಿದ್ರು. ಈಗ ಹೇಳಲಿಕ್ಕೆ ಯಾವ ಗಣಿತಶಾಸ್ತ್ರ, ಯಾವ ಭವಿಷ್ಯ ಏನು ಅವಶ್ಯಕತೆ ಇಲ್ಲ. Jarkiholi ರಾಜಕಾರಣವನ್ನು ಯಾರು ನೋಡ್ಕೊತ ಬಂದಾರೋ ಅವ್ರಿಗಿದು ಸರಳವಾಗಿ ಸಿಂಪಲ್ಲಾಗಿ ಅರ್ಥ ಆಗುವಂಥದ್ದು. 2004ರಿಂದ 2024ರವರೆಗೆ ಅಂಗಡಿ ಕುಟುಂಬದ ವಶದಲ್ಲಿರ್ತಕ್ಕಂಥ ಈ ಸಂಸದ ಹುದ್ದೆ ಈ ಸಾರಿ ಬದಲಾವಣೆ ಮಾಡಲಿಕ್ಕೆ ಹೊರಟಿರೋದು ಮಾತ್ರ Jarkiholi ಕುಟುಂಬ ಅಂತ ಹೇಳ್ಬೋದು. ಇದಕ್ಕಾಗಿ ಭಾರಿ ಪ್ರಮಾಣದ ತಯಾರಿಯನ್ನು ಮಾಡಿಕೊಂಡಿರುವುದನ್ನು ನಾವು ನೀವೆಲ್ಲ ನೋಡ್ತಾ ಇರುವಂಥದ್ದು. ಯಾಕಂದರೆ ಅರಭಾವಿ ಕ್ಷೇತ್ರದಲ್ಲಿ ಇವರು ಉತ್ತರಾಧಿಕಾರಿಯಾಗಿ ಈಗಾಗಲೇ ಸರ್ವೋತ್ತಮ್ Jarkiholi ಅವ್ರನ್ನ ಕ್ಷೇತ್ರಾದ್ಯಂತ ಬಿಂಬಿಸ್ತಾ ಇರುವಂಥದ್ದು. ಇವ್ರನ್ನ ನೀವು ಗೆಲ್ಲಿಸ್ಬೇಕು, ನಾನಾ ನಿತ್ತಂಗೆ ಅಂಥೇಳಿ ಈಗಾಗಲೇ ಕ್ಷೇತ್ರ ಜನರಲ್ಲಿ ಅವರೆಲ್ಲ ಮೂಡಿಸಿರುವಂಥದ್ದು ಈಗಾಗಲೇ ಹೇಳಿಬಿಟ್ಟಿದ್ದಾರೆ ಅದನ್ನು ಅವರು. ನಾ ಏನಿದ್ರು ನಾನೇ ಇದ್ದಂಗೆ ಇರ್ತಾನೋ, ನಾವು ಯಾರು ನಿಲ್ಲಿಸ್ತಾನೋ ಅವ್ರು ನೀವು ಗೆಲ್ಲಿಸ್ರಿ ಅಂತೇಳಿ ಅವರ ಅಭಿಮಾನಿಗಳಲ್ಲಿ, ಅವರ ಹಿಂಬಾಲಕರಲ್ಲಿ ಕ್ಷೇತ್ರಾದ್ಯಂತ ಹೇಳಿದ್ದಾರೆ. ಈ ಎಂದೂ ಇಲ್ಲದಂಥ ಬಾಲಚಂದ್ರ Jarkiholi ಕಳೆದವರು 2004 19 ವರ್ಷಗಳ ಅವಧಿಯಲ್ಲಿ ಚುನಾವಣೆ ಆದ ನಂತರ, ಚುನಾವಣೆ ಪೂರ್ವದಲ್ಲಿ ಇಷ್ಟು ಪ್ರಚಾರ ಅವರು ಯಾವತ್ತೂ ಮಾಡಿರಲಿಲ್ಲ. ಚುನಾವಣೆಗಿಂತ ಮೊದಲೆಲ್ಲ ಪ್ರಚಾರ ಎಲ್ಲ ಮಾಡಿ ಮುಗಿಸಿದ್ರು ಅವರು. ಚುನಾವಣೆ ಸಮಯದಾಗ ಏನು ಪ್ರಚಾರ ಮಾಡಲಿಲ್ಲ, ಅಡ್ಡಾಡಲಿಲ್ಲ ಅವರು. ಯಾಕಂದರೆ ಸರ್ವೋತ್ತಮ Jarkiholi ಅವ್ರನ್ನ ಬಿಟ್ಬಿಟ್ಟಿರೋದು. ಈಗಾದರೂ ಇಲೆಕ್ಷನ್ ಆದ ನಂತರ ಕೂಡ ಅಲ್ಲಲ್ಲೇ ವಿವಿಧ ಫಂಕ್ಷನ್ಗಳಲ್ಲಿ ಯಾರೇ ಆಗಲಿ ಬಾಲಚಂದ್ರ Jarkiholi ಹೋಗದಂಥ ಜಾಗದಲ್ಲಿ ಸರ್ವೋತ್ತಮ Jarkiholi ಅವ್ರನ್ನ ಇವ್ರು ಕಳಿಸ್ತಾ ಇದ್ದಾರೆ. ಅಂದ್ರೆ ಅಪರೋಕ್ಷವಾಗಿ ಅವರು ಉತ್ತರಾಧಿಕಾರಿ ಅಂತೇಳಿ ಕ್ಷೇತ್ರದ ಜನರಲ್ಲಿ ಬಿಂಬಿಸಿಬಿಟ್ಟಿದ್ದಾರೆ. ಇದು ಒತ್ತಟ್ಟಿಗಿರಲಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರಾಗಿರ್ತಕ್ಕಂಥ ರಮೇಶ್ Jarkiholi ಅವರ ನೇತೃತ್ವದಲ್ಲಿ ಜಿಲ್ಲೆಯ ಚುನಾವಣೆ ನಡೆದಿತ್ತು. BJP ಪಕ್ಷದ ಚುನಾವಣೆ ನಡೆಸಿದ್ರು. ಅವರೇ ಕೂಡ ಹಠ ಹಿಡಿದು ಒಂದು 5 ಜನ ಅಭ್ಯರ್ಥಿಗಳಿಗೆ ಟಿಕೆಟನ್ನು ಕೊಡಿಸಿದ್ರು. ದುರ್ದೈವದಿಂದ ಆ 5 ಅಭ್ಯರ್ಥಿಗಳು ಗೆಲುವು ಸಾಧಿಸಿರಲಿಲ್ಲ. ಇವರು ವಿಶೇಷ ಆಸಕ್ತಿಯಿಂದ ಆ ಕೆಲಸ ಮಾಡಲಿಲ್ಲ ಅನ್ನೋ ಆರೋಪ ಕೂಡ ರಮೇಶ್ Jarkiholi ಅವ್ರ ಮೇಲೆ ಇತ್ತು. ಆದರೂ ಕೂಡ BJP ಪಕ್ಷದ ಹೈಕಮಾಂಡ ಇವ್ರನ್ನ ಕೈ ಬಿಟ್ಟಿಲ್ಲ, ಇವ್ರನ್ನ ಮತ್ತೆ ಹಿಡ್ಕೊಂಡೈತಿ ಅನ್ನೋದಕ್ಕೆ ಮೊನ್ನೆ ಮೊನ್ನೆ ನಡೆದಂಥ ಜಿಲ್ಲಾ BJP ಪದಾಧಿಕಾರಿಗಳ ಆಯ್ಕೆ ಸಮಯದಲ್ಲಿ ಇದು ಬಹಿರಂಗವಾಗಿರುವಂಥದ್ದು. ಮೊನ್ನೆಯಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರನ್ನ ಹಿಡ್ಕೊಂಡು ಎಲ್ಲ ಉಳಿದೆಲ್ಲ ಪದಾಧಿಕಾರಿಗಳು Jarkiholi ಕುಟುಂಬದ ಬೆಂಬಲಿಗರೇ ಆಗಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ನೆನಪು ಮಾಡಿಕೊಳ್ಳಿ, ಹಿಂದೆ BJP ಪಕ್ಷದ ಅಧ್ಯಕ್ಷರಾಗಿ BY Vijayendra ಅವರು ಆಯ್ಕೆಯಾದ ಸಂದರ್ಭದಲ್ಲಿ ಏನಾಗಿತ್ತು ಅಂತ, ಅವತ್ತೇನಾಗಿತ್ತು, ಆಯ್ಕೆಯಾಗಿ ಬಂದಾಗ ಬಿಜಾಪುರದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತು ರಮೇಶ್ Jarkiholi ಅವರು ಅದನ್ನು ಬಹಿರಂಗವಾಗಿ ವಿಜಯೇಂದ್ರರ ಆಯ್ಕೆಯನ್ನು ವಿರೋಧಿಸಿದರು. ವಿರೋಧಿಸಿ ವಿಜಯೇಂದ್ರ ವಿರುದ್ಧ ಡಿಸ್ಟೆನ್ಸ್ ಕೂಡ ಮಾಡಿದರು. ಆದರೆ ಅನಂತರ ವಿಜಯೇಂದ್ರ ಮತ್ತು BS Yediyurappa ಅವ್ರ ಮಧ್ಯೆ ಹಾಗೂ ರಮೇಶ್ Jarkiholi ಮಧ್ಯೆ ಅದೇನು ಹೊಂದಾಣಿಕೆ ಆಯ್ತು ಏನೋ ಗೊತ್ತಾಗಲಿಲ್ಲ. ಅವರು ಬಸನಗೌಡ ಪಾಟೀಲ್ ಬಿಟ್ಟು ವಿಜಯೇಂದ್ರ ಅವರು ಒಪ್ಕೊಂಡಿದ್ರು. ಅಲ್ಲಿ ಅವ್ರ ಅಗ್ರಿಮೆಂಟ್ ಆಗಿರ್ಬೇಕಲ್ಲ ಏನಾದರೂ. ಸೊ ಆ ಸಂಬಂಧ ಈ ಬೆಂಬಲವನ್ನು ನೋಡಿಕೊಂಡ್ರೆ, ನೆನಪಿಸ್ಕೊಂಡ್ರೆ ಈಗಿನ ರಾಜಕೀಯದ ದಾರಿ ನಿಮಗೆಲ್ಲ ಕ್ಲಿಯರ್ ಆಗಿ ಅರ್ಥ ಆಗುವಂಥದ್ದು ಸ್ನೇಹಿತರೆ. ಪ್ರೆಸ್ದವರು ಯಾವಾಗಲೂ ಕೇಳ್ತಾ ಇದ್ರು ಬಾಲಚಂದ್ರ Jarkiholi ಅವ್ರನ್ನ, ಏನು ಸರ್ ನೀವು BJP ಪಕ್ಷದ ಆಕಾಂಕ್ಷಿತ ಅಭ್ಯರ್ಥಿ ಅದಿರಂತ, ಹೌದಾ ಅಂತೇಳಿ. ಅವ್ರು ಯಾವತ್ತು ಹೇಳ್ತಿದ್ರು, ನಾ BJP ಅಭ್ಯರ್ಥಿ ಆಕಾಂಕ್ಷಿತ ಅಭ್ಯರ್ಥಿ ಅಲ್ಲ, ನಾ ಲೋಕಸಭಾ ಚುನಾವಣೆ ನಿಂದಿರೋದಿಲ್ಲ, ನಾ ಹರಬಾವ್ ಕ್ಷೇತ್ರದಾಗ ಇರ್ತಾನೋ, ಒಂದು ವೇಳೆ ಹೈಕಮಾಂಡ್ದವ್ರು ಯಾರಾದರೂ ಕ್ಯಾಂಡಿಡೇಟ್ ಯಾರು ಬೇಕಾದ್ರೂ ಮಾಡಲಿ, ಅವ್ರನ್ನ ಗೆಲ್ಲಿಸಿ ಕಳಿಸುವಂಥ ಜವಾಬ್ದಾರಿ ಕಷ್ಟ ನಂದ. ಈ ವಿಷಯದಲ್ಲಿ 10 ಸಲ ಹೇಳ್ತಾನೋ, ನಾ ಆಕಾಂಕ್ಷಿ ಅಲ್ಲ ಅಲ್ಲ ಅಂಥೇಳಿ ಅವ್ರು ಹೇಳಿದ್ದನ್ನು ನೀವೆಲ್ಲ ಕೇಳಿದಿರಿ. Jarkiholi ಕುಟುಂಬದ ರಾಜಕಾರಣವನ್ನು ಕಳೆದ 30 ವರ್ಷಗಳಿಂದ ಅವರ ರಾಜಕಾರಣವನ್ನು ಯಾರ ನೋಡ್ಕೋತ ಬಂದಾರೋ ಅವ್ರಿಗೆ ಮಾತ್ರ ಗೊತ್ತಾಗ್ತೈತಿ. Jarkiholi ಅವರು ಯಾವ್ದು ಹಠ ಹಿಡಿದು ಇಲ್ಲ ಅಲ್ಲ ಅಂತೇಳಿ ವಾದಿಸ್ತಾರೋ ಖಂಡಿತವಾಗಿ ಅದನ್ನು ಅವ್ರು ಹಿಡಿತಾರೋ, ಅದ ಮಾರ್ಗವನ್ನು ಕಂಟಿನ್ಯೂ ಮಾಡ್ಕೊಂಡು ತೊಗೊಂಡು ಹೋಗ್ತಾರೋ ಅಂಥೇಳಿ. ಯಾಕಂದ್ರೆ ಯಾವ ವಿಷಯವನ್ನು ಗಟ್ಟಿಯಾಗಿ ಅವ್ರು ಹೇಳ್ತಾ ಇರ್ತಾರೋ ಅದನ್ನು ಅವ್ರು ಖಂಡಿತ ಮಾಡ್ತಾರೋ ಅಂಥೇಳಿ ಅವ್ರಿಗೆಲ್ಲ ಗೊತ್ತಿರ್ತದೆ. ಸೊ ಈಗ ಆಗಿದ್ದು ಅದ. ಯಾವಾಗ ನಾವೆಲ್ಲೇ ನಾವಲ್ಲೇ ಅಂತಿದ್ರಲ್ಲ, ಅದಕ್ಕೀಗ ಅವರ ಅಭ್ಯರ್ಥಿ ಅವ್ರೇನು ಮಾಡ್ರಿ ಅಂದ್ರೆ ಅವ್ರ ಅರ್ಥ ಬೇರೆದವರ ಪಕ್ಷದವರು ಕೂಡ ಅವ್ರನ್ನ ನಿಲ್ಲುವಂಗೆ ವೇವ್ ಕ್ರಿಯೇಟ್ ಮಾಡಿದ್ರು ಅವರು. ಹಿಂದೆ ಅರಭಾವಿ ಕ್ಷೇತ್ರದಾಗೂ 2004 ಹಿಂಗೆ ಮಾಡಿದರು. ನಾವು ನಿಲ್ಲೋದಿಲ್ಲ, ನಾವು ನಿಲ್ಲೋದಿಲ್ಲ ಅಂತಿದ್ರು. ಮಂದಿನ ಅಲ್ಲಿ ಅರಭಾವಿ ಕ್ಷೇತ್ರದ ಮಂದಿನ ಅವ್ರಿಗೆ ನೀವೇ ನಿಲ್ರಿ, ನೀವೇ ನಿಲ್ರಿ ಅನ್ನುವಂಥ ಮಾಡಿದ್ರು, ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡಿದರು. ಅದೇ ಟ್ಯಾಕ್ಟಿಕ್ಸನ್ನು ಈಗ ಇಲ್ಲಿಯೂ ಅವರು ಉಪಯೋಗ ಮಾಡಿರುವಂಥದ್ದು ಸ್ನೇಹಿತರೆ. ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಅದು ಯಾವತ್ತೂ ಹರಿತಾನೆ ಇರ್ತೈತೆ. ಅದು ಯಾವಾಗ ಯಾವ ಕಡೆ ಬೇಕಾದ ಆ ಕಡೆನೂ ಹೊಳ್ಬೋದು, ಯಾವ ಸೈಡ್ ಬೇಕಾದರೂ ಹೋಗ್ಬೋದು. ಪೂರ್ವದ ಪಶ್ಚಿಮಕ್ಕೆ ಹೋಗ್ಬೋದು, ಪಶ್ಚಿಮದ ಪೂರ್ವಕ್ಕೂ ಹೋಗ್ಬೋದು. ಅಂದರೆ ಹೆಂಗೆ ಬೇಕಂಗೆ ತಿರುಗ್ಬೋದು. ಹಾಗೆ ಅಧಿಕಾರ ಅನ್ನೋದು ಅದಕ್ಕಿಂತ ಮೀರಿ ನಿಂತಿರೋದು. ಅದನ್ನು ಪಡಿಬೇಕಂದ್ರೆ ಯಾವ ದಾರಿ ಹಿಡಿದ್ರೆ ಅನುಕೂಲ ಅನ್ನೋದ್ರ ಬಗ್ಗೆ ರಾಜಕೀಯ ಹಿನ್ನೆಲೆಯಲ್ಲಿ ಈ ರಾಜಕೀಯದ ಬಗ್ಗೆ PhDಯನ್ನು ಮಾಡಿರ್ತಕ್ಕಂಥ Jarkiholi ಕುಟುಂಬದ ಹೆಜ್ಜೆಯನ್ನು ಮಾತ್ರ ಯಾರಿಗೂ ಅರಿಲಿಕ್ಕೆ ಆಗೋದಿಲ್ಲ, ಅಳೆಯೋಕೆ ಆಗೋದಿಲ್ಲ. Jarkiholi ರಾಜಕೀಯ ನಡೆ ಅಂದ್ರೆ ಒಂಥರದಲ್ಲಿ ಅವರದ್ದು ಈ ಹಿಂದೆ ನಾವೇ ಹೇಳಿದಂತೆ Jarkiholi ರಾಜಕಾರಣ ಹೆಜ್ಜೆಯನ್ನು ಎಣಿಸೋದಂದ್ರೆ ನೀರಿನಲ್ಲಿ ಮೀನಿನ ಹೆಜ್ಜೆ ಎನಿಸ್ದಂಗೆ ಒಂಥರದಲ್ಲಿ ಮತ್ಸ್ಯ ಹೆಜ್ಜೆ, ಅವರ ಹೆಜ್ಜೆ ಯಾವ ರೀತಿ ಅಂದ್ರೆ ಮತ್ಸ್ಯ ಹೆಜ್ಜೆ ಇರುವಂಥದ್ದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.